Namma Chintamani News Kannada ಕ್ಕೆ ಸ್ವಾಗತ. ಕುರಿ ಕಾಲ್ ಸೂಪ್ಗೆ ಫೇಮಸ್, ಮಾಂಸಪ್ರಿಯರು ದಿಲ್ಖುಷ್. ಅಪ್ಪಟ ಹಳ್ಳಿ ಸೊಗಡಿನ ಮಾಂಸಾಹಾರಿ ಅಡಿಗೆಗಳಲ್ಲಿ ಮಟನ್ ಕಾಲ್ ಸೂಪ್ ಸಹ ಒಂದು. ಮಂಡಿ ನೋವು, ಕೀಲು ನೋವು, ಧನುರ್ವಾಯುವರಿಗೆ calcium, protein, minerals, amino allergy ನಿವಾರಕ, ರೋಗಶಕ್ತಿಯನ್ನು ಹೆಚ್ಚಿಸುವ ಆರೋಗ್ಯಕರ ಕೀಲುಗಳ ಬೆಳವಣಿಗೆ ಉತ್ತಮ. ಚೆನ್ನಾಗಿ ಬೆಂದ ಕುರಿಯ ಕಾಲಿನಿಂದ ಬರುವ ಅಂಶಗಳು ಆರೋಗ್ಯಕ್ಕೆ ಅತ್ಯುತ್ತಮ ಮದ್ದಿನ ಮೂಲವಾಗಿದೆ. ನೂತನವಾಗಿ ಪ್ರಾರಂಭವಾಗಿರುವ ಬೆಂಗಳೂರು ಬಿ ಕೊತ್ತಕೋಟೆ ರಸ್ತೆ, Gownapalli ತಾಡ್ಗೋಳ್ ಕ್ರಾಸ್ ಮಧ್ಯದಲ್ಲಿ ಬರುವ Avaganapalli ಬಳಿ ಸುಂದರ ಪರಿಸರದಲ್ಲಿ ನಿರ್ಮಿಸಿರುವ ಹೊಸಕೋಟೆ ಸ್ಟೈಲ್ ಊರ್ಗುಟ್ಟ ಧರ್ಮ್ ಬಿರಿಯಾನಿ ಕಾಲ್ ಸೂಪ್ ಬೆಳಿಗ್ಗೆ 5 ಗಂಟೆಗೆ ತಯಾರಾಗುತ್ತದೆ. ಕಾಲ್ ಸೂಪ್ ಕುಡಿಯಲು ಮಾಂಸಾಹಾರಿ ಪ್ರಿಯರು ಬಂದು ಬೆಳಗಿನ ಜಾವ ಕುರಿ ಕಾಲ್ ಸೂಪ್ ಕುಡಿಯುತ್ತಾರೆ. ತುಂಬ ಚೆನ್ನಾಗಿದೆ ಅಂತ ಖುಷಿ ಖುಷಿಯಾಗಿ ಕುಡಿಯುತ್ತಿದ್ದಾರೆ. ಕುರಿ ಕಾಲ್ ಸೂಪ್ ಬಗ್ಗೆ ಅವರನ್ನೇ ಕೇಳಿ ವಿಚಾರಿಸೋಣ.
ಇದು ಹೊಸದಾಗಿ ಇಲ್ಲಿ ಒಂದು ಉರುಗಟ ಹೊಸಕೋಟೆ ದಮ್ ಬಿರಿಯಾನಿ ಟೈಪ್ ಆಗಲಿ ಇಲ್ಲಿ ಒಂದು ಹೊಸದಾಗಿ ಒಂದು ಹೋಟೆಲ್ ಓಪನ್ ಆಗಿದೆ. ಇಲ್ಲಿಗ ನೀವು ಏನು ಕುಡಿತಾ ಇದ್ದೀರಿ ಸರ್?
ಸರ್, ಕಾಲು ಸೂಪು.
ಹೇಗಿದೆ?
ಕುರಿ.
ಕುರಿದು ಸರ್.
ಕುರಿ ಕಾಲು ಸೂಪ್. ಕುರಿ ಕಾಲು ಸೂಪ್ ಹೇಗಿದೆ ಸರ್ ಟೇಸ್ಟ್ ಇಲ್ಲಿ?
ಸೂಪರ್ ಆಗಿದೆ ಸರ್. ಇದು ಈ ಹಳ್ಳಿ ಕಡೆ ಇಂಥದ್ದು ಮಾಡಿರೋದು ತುಂಬ ಅನುಕೂಲ ಈ ಕಡೆ. ಈ ನಾವು ಇಲ್ಲಿ ನಾವು 2-3 ಕಿಲೋಮೀಟ್ರ್ ವಾಕಿಂಗ್ ಬರ್ತೀವಿ. ವಾಕಿಂಗ್ ಬಂದು ಈಗಲೂ ಬಂದಿದ್ದೀವಿ. ವಾಕಿಂಗ್ ಬಂದು ಈ ಕಾಲು ಸೂಪ್ ಕುಡಿತಾ ಇದ್ದೀವಿ. ಸೂಪರ್ ಆಗಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ.
ಸರ್, ಈ ಭಾಗದಲ್ಲಿ ಎಲ್ಲೂ ಇಲ್ಲ ಸರ್ ಇಂಥ?
ಎಲ್ಲೂ ಇಲ್ಲ ಸರ್, ನಮ್ಮ ಜಿಲ್ಲೆನಲ್ಲೇ ಇಲ್ಲ. ಹೊಸಕೋಟೆ ಬಿಟ್ಟರೆ ಇಲ್ಲೇ.
ಸರ್, ತಮ್ಮ ಊರು ಸರ್?
ಸರ್, Gownapalli. ನಾನು ರಿಟೈರ್ಡ್ ಹೆಡ್ ಮಾಸ್ಟರ್ ರವಿಕುಮಾರ್ ಅಂತ.
ಸರ್, ಈ ಹೋಟೆಲಲ್ಲಿ ಏನೇನು ವಿಶೇಷತೆ ಇದೆ ಸರ್?
ಸರ್, ಬೆಳಗ್ಗೆನೇ 7 ಗಂಟೆಗೆ ವಿಶೇಷ ಅಂದರೆ ಬಿರಿಯಾನಿ. ಮೊನ್ನೆ ಫಸ್ಟು ದಿವಸ ಒಂದು ಮಟನ್ ಬಿರಿಯಾನಿಗೆ ಚಿಕನ್ ಬಿರಿಯಾನಿ ಫ್ರೀ. ಕಾಲು ಸೂಪು ಕುರಿದು ಚೆನ್ನಾಗಿರ್ತದೆ. 7 ಗಂಟೆಗೆ ರೆಡಿ ಆಗ್ತದೆ. ವಾರ ವಿಶೇಷ.
ಭಾನುವಾರ, ಮಂಗಳವಾರ ಸ್ಪೆಷಲ್ ಇರುತ್ತೆ ಸರ್.
ಸ್ಪೆಷಲ್ ಇರುತ್ತೆ. ಡೈಲಿನೂ ಕಾಫಿ, ಟೀ ಚೆನ್ನಾಗಿ ಮಾಡ್ತಾರೆ. ಓನರ್ ಸರ್ವಿಸ್ ಚೆನ್ನಾಗಿದೆ.
ಸರ್, ಹೇಗೆ ಟೇಸ್ಟ್ ಹೆಂಗಿದೆ ಸರ್?
ಟೇಸ್ಟ್ ಚೆನ್ನಾಗಿದೆ ಸರ್.
ಎಷ್ಟೊತ್ತಿಗೆ ಬಂದಿದ್ದೀರಾ?
ಸರ್, ನಾವು 5:30ಗೆ ಬಂದಿದ್ದೀವಿ ಸರ್.
5:30ಗೆ?
ಹ್ಞೂ ಸರ್.
5:30ಗೆ ಹೋಟೆಲ್ ತೆರೆದಿರುತ್ತೆ?
ಹ್ಞೂ ಸರ್.
ಸರ್, ಈಗ ನೀವು ಕುಡಿತಾ ಇರೋದು?
ಕಾಲು ಸೂಪ್ ಸರ್.
ಕುರಿ ಕಾಲು. ಕುರಿ ಕಾಲು.
ಕುರಿ ಕಾಲು ಸೂಪ್ ಸರ್.
ಮತ್ತೆ ಪ್ರತಿ ಭಾನುವಾರ ಮತ್ತು ಮಂಗಳವಾರ.
ಮಂಗಳವಾರ ಸರ್, 2 ದಿನನೇ ಇರುತ್ತೆ. ಚೆನ್ನಾಗಿದೆ. ಈ ಕಡೆ ಅಲ್ಲಿ ಕಡೆ ಎಲ್ಲಿ ಇಲ್ಲ, ಸಿಟಿಯಿಂದ ಇಲ್ಲೇ ಸರ್ ಫಸ್ಟು.
ಈಗ ಹೊಸದಾಗಿ ಇದು ಒಂದು ಹೋಟೆಲ್ ಓಪನ್ ಆಗಿದೆ.
ಆಗಿದೆ ಸರ್, ಚೆನ್ನಾಗಿದೆ.
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಓನರ್ ಸರ್ವಿಸ್ ಚೆನ್ನಾಗಿದೆ ಇದೆ ಸರ್. ಟೇಸ್ಟು ಸೂಪರ್ ಆಗಿ ಟೇಸ್ಟ್ ಇದೆ. ಹೊಸಕೋಟೆ ಬಿಟ್ಟರೆ ಇಲ್ಲೇ ಸರ್ ಟೇಸ್ಟು ನೋಡ್ತಾ ಇರೋದು ನಾವು.
ಸರ್, ಹೇಗಿದೆ ಸರ್ ಸೂಪು?
ಸರ್, ತುಂಬ ಚೆನ್ನಾಗಿದೆ ಸರ್ ಸೂಪು.
ಯಾವ ಸೂಪ್ ಸರ್ ಅದು?
ಕುರಿದು.
ಕುರಿ ಸೂಪ್.
ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ
ಟೇಸ್ಟು ತುಂಬ ಚೆನ್ನಾಗಿದೆ. ಅದು ನಮ್ಗೆ ಬೇಕಾದರೆ ಮನೆಯಲ್ಲಿ ಮಾಡ್ಕೊಳ್ಳೋಕೆ ಆಗಲ್ಲ.
ಹಾಂ,
ಇದು ಅದೊಂದು ಈ ಶುಗರು BP ಇದ್ದವ್ರಿಗೆ ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ ಸರ್ ಇದು.
ಹೌದಾ?
ನಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹಾಂ
ಇಲ್ಲಿ ಒಂದು ಇದು ಅವೈಲಬಿಲಿಟಿ ಮಾಡಿದ್ದಾರೆ, thanks ಹೇಳ್ಬೇಕು ಅವ್ರಿಗೆ.
ಸರ್, ನೀವು ಯಾವಾಗಲೂ ಬರ್ತಾರೆ ಇಲ್ಲಿಗೆ?
ಸರ್, ನಾವು ಬರ್ತಾ ಇರ್ತೀವಿ ಸರ್.
ಹಾಂ, ಕಾಲು ಸೂಪು?
ಕಾಲು ಸೂಪು ಲೆಗ್ಗು ಎಲ್ಲ ಸೇರಿ 100, ಪ್ಲೈನ್ ಆದರೆ 30.
ಹಾಂ, 30. ಹಾಂ, ಮತ್ತು ನೀವು ಸೌದೆಯಲ್ಲೇ ಮಾಡ್ತೀರಾ?
ಎಸ್ ಸರ್, ಸೌದೆಯಲ್ಲೇ ಮಾಡೋದು ನಾವು. ಈಗೆಲ್ಲ ಎಲ್ಲ ಹೋಟ್ಲಲ್ಲಿ ಎಲ್ಲ ಗ್ಯಾಸ್ ಕಡೆ ಮಾಡ್ತಾರೆ.
ಹಾಂ,
ನಾವು ಮೊದಲ ಥರ ಅಲ್ಲಿ ಕಡೆ ಮಾಡ್ದಂಗೆ ಈ ಎಲ್ಲ ಸೌದೆಯಲ್ಲೇ ಮಾಡೋದು.
ಸೌದೆ.